A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯಾಕಂದ್ರೆ ಈ ಪ್ರವಾಹ ಅದು ಬಂದಾಗ ಮತ್ತು ಕೆಲವೊಂದು ರೋಗಗಳು ಹುಟ್ಕೊಳ್ತಾವೆ. ಈಗ ಈ ಕಾಲರ, ಮಲೇರಿಯಾ, ಚಿಕನ್ಗುನ್ಯ, ಡೆಂಗ್ಯೂ ಇವೆಲ್ಲ ಹುಟ್ಕೋತಿರ್ತಾವ ಆ ಟೈಮ್. ಆ ಟೈಮ್ನಲ್ಲಿ ನಾವು ಮತ್ತು ಆ, ವಾಂತಿ ಬೇದಿನೂ ಜಾಸ್ತಿ ಆಗೋ ಚಾನ್ಸಸ್ ಇರ್ತವೆ. ಆ ಟೈಮ್ನಲ್ಲಿ ನಾವು ನಮ್ಮ ಇಲಾಖೆಯಿಂದ ಏನೇನು ನಾವು ಮುಂಜಾ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ನಾವು ಗ್ರಾಮ ಪಂಚಾಯತಿಯವರಿಗೆ ಒಂದು ಪತ್ರ ಮು- ಮೂಲಕ ಮುಖಾಂತರ ತಿಳಿಸಿ, ಆಮೇಲೆ ಮತ್ತು ಮುಂಜಾಗ್ರತೆ ಕ್ರಮಗಳು ಏನೇನು ಕೈಗೊಳ್ಬೇಕು ಅನ್ನೋದು ಅವ್ರಿಗೆ ನಾವು ಹೇಳಿರ್ತೀವಿ. ಆಮೇಲೆ ನಮ್ಮ ಇಲಾಖೆಯಿಂದ ಆ, ಮಾತ್ರೆಗಳು ಮತ್ತು ಏನೇನು ಉಪಚಾರಗಳು ಬೇಕು ನಾವು ನೀಡ್ತೀವಿ. ಈ ವಿಪತ್ತು ನಿರ್ವಹಣಾ ಸಭೆ ಸಭೆಗೆ ನಮ್ಗೆ ಕರೆದಿ ಧನ್ಯವಾದಗಳು ತಿಳಿಸಿ ನಾ ಈ ಮಾತನ್ನು ಮುಗಿಸ್ತೇನೆ.
ಕ್ಷಾಮ, ಬರಗಾಲ ಬಂದಾಗನೂ ವಿಪತ್ತು ಬರುತ್ತೆ. ಆ ಟೈಮ್ದಾಗ ಅಥವಾ ಈ ಕರೋನಾದಂತಹ ಸಾಂಕ್ರಾಮಿಕ ಕಾಯಿಲೆಗಳು ಬಂದಿದ್ರು ಕೂಡ ಅದು ವಿಪತ್ತು. ಅಂತ ಒಂದು ತುರ್ತು ಸಂದರ್ಭದಲ್ಲಿ ನಾವೇನ್ ಕೆಲಸ ಮಾಡ್ಬೇಕನ್ನೋದನ್ನ ವಿಪತ್ತು ನಿರ್ವಹಣಾ ಕಮಿಟಿದವರು ಎಲ್ಲರೂ, ಯಾವ್ಯಾವ ಕಮಿಟಿದವರು ಏನೇನ, ಯಾವ್ಯಾವ ಸದಸ್ಯರು, ಯಾವ್ಯಾವ ಇಲಾಖೆದವ್ರು ಏನೇನ್ ಮಾಡ್ಬೇಕನ್ನೋದನ್ನ ನಾವು ಇಲ್ಲಿ ಚರ್ಚೆ ಮಾಡಿ ಇವಾಗ ರಚನೆ ಮಾಡಿದರು. ಅದು ಪ್ರತಿ ತಿಂಗಳ ಹಂತ ಹಂತವಾಗಿ ಅದಕ್ಕೆ ಸಭೆಗಳು ಇರ್ತಾವು. ಯಾವ್ಯಾವ ಆ, ಇಲಾಖೆದವ್ರು ಏನೇನ್ ಕೆಲಸ ಮಾಡ್ಬೇಕನ್ನೋದನ್ನ ನಮ್ಗೆ ತಿಳಿಸ್ಕೊಡ್ತಾರು. ಆ, ಈಗ ಮೊದಲನೇದಾಗಿ ಇವಾಗ ರಚನೆಯ ಸಲುವಾಗಿ ಮೊದಲನೇ ಒಂದು ಈ ಮೀಟಿಂಗ್ ಅನ್ನ ಕರೆದು ಈ ಇವತ್ತು ಸಭೆ ರಚನೆ ಮಾಡಿದರು.
ನಮ್ಮ ನಾಲ್ಕು ಗ್ರಾಮದ ಎಲ್ಲ ಪಾಠಗಳಿಗೆ ಈ ಒಂದು ಸಭೆಯ ಮೂಲಕ ಸ್ವಾಗತವನ್ನು ಕೋರುತ್ತಾ, ಈ ಸಭೆಯ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಈ ಒಂದು ಕಮಿಟಿ ಕಮಿಟಿ ಒಳಗೆ ಇರೋರೇ ಒಂದು ನಾಲ್ಕೈದು ಜನ ಇರ್ತಾರೆ. ನಮ್ಮ ಬಳಿ ಸದಸ್ಯರು ಇಪ್ಪತ್ತಾರು ಜನ ಇರ್ತೀವಿ. ಅದಕ್ಕೆ ಕಮಿಟಿನ ನಾವೊಂದು ಒಂದು ಮಾಡಿಕೊಟ್ಟಿರ್ತೇವೆ ನಾವು. ಅದಕ್ಕೆ ಇದ್ರ ಪ್ರಕಾರ ಫಸ್ಟ್ ನಮಗೆ ಇಲ್ಲಿ ಅಧ್ಯಕ್ಷರ ಅಧ್ಯಕ್ಷರಾಗಿರ್ತಾರೆ, ಪಂಚಾಯತಿ ಅಧಿಕಾರಿಗಳು ಸಹ ಅಧ್ಯಕ್ಷರಾಗಿರ್ತಾರೆ, ಆಮ್ಯಾಗ ಉಪಾಧ್ಯಕ್ಷರು ಈ ಕಮಿಟಿ ಸದಸ್ಯರಾಗಿರ್ತಾರೆ. ಅದಕ್ಕೆ ಇಬ್ಬರು ಸದಸ್ಯರು ಮತ್ತು ಎಷ್ಟೋ ಇಬ್ಬರು ಸದಸ್ಯರು ತಗೋತಾರ. ಈ ಅಧ್ಯಕ್ಷರ ಒಂದು ಸೂಚನೆ ಮೇರೆಗೆ ಇಲ್ಲಿ ಜಟ್ಟಪ್ಪನವರು ಒಬ್ಬರಿಗೆ ಏನಾದ್ರು ಇದರ ಸದಸ್ಯ ತಗೋತ ಹೇಳ್ಯಾರ, ಮತ್ತು ಒತ್ತಾಳ ಮತ್ತು ಬಂದಾಳ ಎರಡರವ್ರಿಗೆ ಏನೋ ಸದಸ್ಯರು ಒಬ್ರಿಗೆ ಹೇಳ್ಯಾರ. ಆ ಆ ನಂತರ ಆಡಳಿತ ವೈದ್ಯಾಧಿಕಾರಿಗಳು ರಾಕೇಶ್ ಸರ್ ಇರ್ತಾರ. ಒಬ್ಬರು ಶಾಲಾ ಮುಖ್ಯ ಗುರುಗಳಿಗೆ ಈ ಒಂದು ಇದ್ರ ಕಮಿಟಿಯಲ್ಲಿ ಸದಸ್ಯರು ತೊಗೊಂಡಿರ್ತೀವಿ. ಕೃಷಿ ಸಹಾಯಕರೊಬ್ರು ಆ ಮೊದಲಿನ ಸಾರ್ತಿದ್ರು, ಅವ್ರು ಫೋನ್ ಹಚ್ಚಿದ್ರು, ಇಲ್ಲಿ ನಾ ರಜದ ಮ್ಯಾಗೀನಿ, ಬೇರೆದವ್ರಿಗೆ ಆರ್ಡರ್ ಮಾಡ್ತಾರೆ, ಅದಕ್ಕೆ ಅವ್ರ ಹೆಸರು ತಗೋತ ಹೇಳ್ಯಾರ, ಅವ್ರೊಬ್ರು ತಗೋತೀವಿ. ಮತ್ತು ಏನದ ಒಬ್ಬರು ಆರಕ್ಷಕ ಠಾಣಾ ಉಪನಿರೀಕ್ಷಕರು ಅಂದ್ರೆ ತಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಒಬ್ರು ಬೀಟು ಅವ್ರಿಗೊಬ್ರಿಗೆ ನಾವು ಸದಸ್ಯರು ತಗೋಕಾಕದ. ಮತ್ತೆ ಅಂದ್ರೆ ಇವರು ಗ್ರಾಮ ಆಡಳಿತ, ಇವರು ಸಹಾಯಕ, ಇವ್ರು ಏನದ ಸದಸ್ಯ ಕಾರ್ಯದರ್ಶಿಗಳು. ಎಲ್ಲ ಒಂದು ಕಮಿಟಿ ಒಳಗೆ ಸದಸ್ಯ ಕಾರ್ಯ ಅವ್ರು ನೋಡ್ಕೊಂಡು ಹೋಗ್ತಿರ್ತಾರೆ. ಈ ಒಂದು ಕಮಿಟಿ ಇರ್ತದೆ. ಅದಕ್ಕೆ ತಮ್ಮ ಎಲ್ಲರ ಮುಖಾಂತರ ಈ ಒಂದು ಕಮಿಟಿ ನಾವು ಈಗಾಗಲೇ ನಾವು ಓದಿ ಓದಿ ಹೇಳಿ, ಇದಕ್ಕೆ ಎಲ್ಲರೂ ಒಂದು ಒಪ್ಪಿಗೆ ಮೂಲಕ ತಮ್ಮ ಚಪ್ಪಾಳೆ ಮೂಲಕ ಸ್ವಾಗತ ಕೋರಬೇಕು. ಈ ಒಂದು ಮಾನ್ಯ.